ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಹೀರೆಕಾಯಿ ಮಸಾಲ ಎಣ್ಣೆಗಾಯಿ.
ಓ ಹಂಗಾರ ಸಂಪ ಇವತ್ತ.
ಸಂಪ.
ಕಾಯಿ ಕಾಯಿ ಹೀರಿಕಾಯಿ ಮೈ ಮೇಗೆ.
ಏ ಹೀರಿಕಾಯಿ ಅಲ್ಲ ಮಾವದ, ಕಾಯಿ ಕಾಯಿ ನುಗ್ಗೆಕಾಯಿ ಮೈ ಮ್ಯಾಗೆ ಅದಲ್ಲದ.
ಹಾ, ಈ ಮೈ ಮೇಗೆ ಹೌದಲೇ, ಕರೆಕ್ಟ್. ಆ ಹೀರಿಕಾಯಿ
ನೀ
ಏ ಅವ್ನ್ ಡಬ್ಬಿಂಗ್ ಮಾಡಿ ತಗ ಅದನ್ನ.
ಹೊತ್ಕೊಂಡಲ್ಲ, ಅದಕ್ಕೆ ನೆನಪಂತಲೆ.
ಹಾಡು ಚೇಂಜ್ ಮಾಡ್ಯಾನ ಮಾವು.
ಏ ನಮ್ಮನ್ ತೋರಿಸಿದೆ ಅವ್ನ ಹೀರೆಕಾಯಿ ಆಟ ತೊಳಿ. ಏ ನಾಗ, ಬಡ ಬಡ ನಡ್ಲಿ, ಹೋಗೋಣ, ಮುಂದಿನ ಕೆಲಸ ಮಾಡ ನಡ್ಲಿ.
ಹೋಗಕ್ಕ. ಬಾ ಬಾ ಬಾ, ಮೆಲಕ್ ಬಾರಪ್ಪ ಕಾಕ, ಬಿದ್ದಿಗಿದ್ದಿ ಕಲ್ಸ್ಯಾರಿ.
ಜಾರ್ಕೆ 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 ಐತೆ. ಏ ನನ್ ಬಿಟ್ಟು ನಡ್ಬಿಡ್ರಿ ನೀವು.
ಬಾಬಾ ಇರ್ಲಿ.
ಅವನ
ಮಜಪ್ಪ ಈಗ.
ಬರ್ಲಿಪ್ಪ. ಹ್ಮ್ ಹಾ, ಸೀದಾ ಹೋಗಕ್ಕೆ ಬಾರಿಸಿದವು ನೀರು.
ಹೆಚ್ಚಿದ ಹಸಿ ಕೊಬ್ಬರಿ, ಹೆಚ್ಚಿದ ಉಳ್ಳಾಗಡ್ಡೆ, ಬ್ಯಾಡಗಿ ಗುಂಟೂರು ಮೆಣಸಿನ್ಕಾಯಿ, ಚಕ್ಕೆ ಏಲಕ್ಕಿ ಲವಂಗ ಕೊತ್ತಂಬರಿ ಕಾಳು, ಹಸಿ ಶುಂಠಿ ಬೆಳ್ಳುಳ್ಳಿ ಬ್ಯಾಳೆ, ಕೊತ್ತಂಬರಿ ಸೊಪ್ಪು.
ಹಾಮು.
ನುಣು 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 ಅನ್ನಂಗೆ ರುಬ್ಬಕ್ ನೋಡ್ಲೆ.
ಹ್ಞೂ ಸರಿ ತಗಮ್ಮ.
ಬಡ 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 ರುಬ್ಬ.
ಹ್ಞೂ.
ಮಂಜಪ್ಪ ಕಾಕ.
ಯಾವ ಹುಡ್ಕಂದಿ?
ಹಾಂ, ಓಡಾಡ್ಸಕತ್ತೇನೆ ಇದನ್ನ.
ಮವ್ವ.
ಹೋಳಿ.
ರುಬ್ಬದಾತಪ್ಪ ಮವ್ವ.
ಸರಿ, ತಕ್ಕಂದ ತಗೊಂಬರ್ಲಿ ಹೇಳಿ, ನಾವು ಹೆಚ್ಚಿದ ಅರ್ಧ ಆದ್ವ ತುಂಬೇ ಬಿಡೋಣಂತ.
ಹಾಂ, ತಂದೆ ತಗ ತಂದೆ.
ಮಜಪ್ಪ ಬೆಣ್ಣೆ ಉಂಡಿದ್ದಂಗೆ ಐತೆ ನೋಡೋದೆ.
ಹ್ಞೂ ಹ್ಞೂ ಏ ಭಾರಿ ಐತ್ರಿ, ಒಳ್ಳೆ ಎಳೆ ಹೀರೆಕಾಯಿ.
ಹಾಂ
ನಾಗಪ್ಪ ಹಂಗೆ ಹೆಚ್ಚು ಹೆಚ್ಚು ಹೋಗಿದೀಪ, ಒಂದೊಂದು ದಿವಸ ಇರ್ತವು, ತಿಂದು ನೋಡಿ ಹೆಚ್ಚೋಗಿ.
ಹೋಗಕ್ಕ. ಏ ತಿನ್ಕಂತ ನೋಡಿ ಹೆಚ್ಚಾಕತ್ತೇನ ಕಕ್ಕ ಅದೇ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ
ಚಂದ ನೋಡ್ಕೊಂತ ಆಗತ್ತ <laughs> ಗೊಬ್ಬರ ಇದ್ದಂಗೆ ಅದಾವು.
ಹಂಗೆ
ಕೊಬ್ಬರಿ ಕೊಬ್ಬರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹಾಂ
ಭಾರಿ ಇದೆ. ಸೌತೆ ಸೌತೆಕಾಯಿ ತಿನ್ನೋದೇನು ಹೀರೆಕಾಯಿ ತಿನ್ನೋದೇನು ಸವಾ ಸೇಮ್.
ಹಾಂ.
ರುಬ್ಬಿದ್ದು ಮಸಾಲೆ, ಕಲ್ಲುಪ್ಪು.
ಲೇ ಹುಡ್ರ, ಮಸಾಲೆ ತುಂಬ ಬರ್ಲಿ.
ಹಾಂ
ಬರ್ರಿ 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 ಬರ್ರಿ, ಬಡ ಬಡ ಬರ್ರಿ.
ಬರ್ರ ಬರ್ರ, ಜಿಂಗಲಕ್ಕ ಜಿಂಗಲಕ್ಕ ಅನ್ಕಂತ.
ಆಚಕ್ ಬಾ, ಆಚಕ್ ಬಾ. ಇರ ನಮ್ಮ ನಗ್ಯಾಗ ಹೀರೆಕಾಯಿ ಪಲ್ಯ ಅಂದ್ರ ಭಾರಿ ಎರಡು ಹೊಟ್ಟೆ ಅವನಿಗೆ.
ಹಾಂ ಹ್ಞೂ ಹ್ಞೂ ಹಾಂ
ಪಂಚ ಪ್ರಾಣ.
ಹ್ಮ್
ಪಂಚ ಪ್ರಾಣ
ಹ್ಮ್
ಇವತ್ತು ನೋಡಿ, ಇವತ್ತು ಹೆಂಗೈತೆ ಹಬ್ಬ.
ಗಾಲಿ ಇಲ್ಲಿ ನೋಡಿಲ್ ಮಾವ, ಉಪ್ಪು ಖಾರ ಹಿಂಡಿ ಈಗ ಎಲ್ಲ ಮಸಾಲೆ ಹಾಕಿ ರುಬ್ಬೈತ್ ನೋಡಿ. ಈಗ ಈಗ ಹಚ್ಚಿರೋದಕ್ಕೆ ಅದಕ್ಕೆ ಹಿಂಗೆ ತಿನ್ಲಿ ಅನ್ನೋ ಅನ್ಸತ್ತೆ ಹೆಂಗ ಬಾಯಾಗ ಜುಳು ಜುಳು ನೀರು ಬರಾಕೈತಿ
ಹ್ಮ್ ನೀ ಸುಮ್ ತಿಂದ್ಬಿಡ, ನಾವು ಬೇಸಿಗೆ ತಿಂತೇವೆ, ನೀ ತಿಂದ ಬಿಡು ಸುಮ್ಮನೆ.
ಇಲ್ಲ ಮಾವ, ಆಮೆ ಕಡೆ ಆದ್ರೆ ಈಗ ಹಿಂಗ ಆಕತಿ, ಇನ್ನು ಆಮೆ ಕಡೆ ಹೆಂಗ ಹಾಕಲ್ಲ.
ಅದ ಮತ್ತೆ ಆಮೇಲೆ ಕಡೆ ಸರಿಯಾಗತ್ತಾಗ ಮೆತ್ಗಾಕತ್ ನಿನಗೆ.
ಏ ಇಲ್ಲ ನಡಿತೈತಿ.
ಇಲ್ಲ ರೇ, ಮೆತ್ಗಾಕತ್, ಈಗ ತಿಂದ್ಬಿಡು. ಅಡಿಗೆ ಎಣ್ಣೆ, ಜೀರಿಗೆ, ಕರಿಬೇವು ಸೊಪ್ಪು, ಹೆಚ್ಚಿದ ಉಳ್ಳಾಗಡ್ಡೆ, ಅರಿಶಿಣ ಪುಡಿ, ಮಸಾಲೆ ತುಂಬಿದ ಹೀರೆಕಾಯಿ, ರುಬ್ಬಿದ ಮಸಾಲೆ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಕಲ್ಲುಪ್ಪು. ನಗಪ್ಪ ತಡಿ, ನೀರು ಹಾಕ್ತಾನೆ ಹೊಸ ನೀರು.
ಹೋಗಕ್ಕ. ಹಾಕ್ ಹಾಕ್.
ಒಂದ್ಸಪ್ಪ ಮಾವ ಓದ್ ಹೊಡ್ಯದ ಕೇಳಿದ್ದಲ್ಲ ಒಗಟ್ಟು.
ಹೇಳಪ್ಪ.
ಹ್ಮ್
ಹಾಂ
ಆಹಾ ಬಿಂಕದ ಸಿಂಗಾರಿ ನನ್ನ ಮೈಯೆಲ್ಲ ಉರಿ ಉರಿ ಅಂತ ಕೇಳಿದ್ದಲ್ಪ ಮಾವ.
ಸಿಂಗಾರಿ ಎಲ್ಲ ಉರಿ ಉರಿ.
ಹಾಂ ಹಾಂ
ಮೆಣಸಿನ್ಕಾಯಿ ಅದ ಒಗಟ್ಟು,
ಕರೆಕ್ಟ್ ಪಾಳೆ, ಕರೆಕ್ಟ್ ಐತೆ ಉತ್ತರ.
ಕರೆಕ್ಟ್ ಐತೆ. ಇವತ್ತೊಂದು ಹೇಳ್ತಾನೆ ಬಿಡಿಸ್ತೀಯ.
ಹೇಳ್ತೀರ?
ಹಾ
ಹಾ,
ಹೇಳ್ರಿ ಹಂಗಾರ.
ಉಪ್ಪಿನ ಡಬ್ಬಿಗೆ ಕೈ ಹಾಕಿದ್ರೆ ಏನು ಸಿಗ್ತೈತಿ?
ದೊಡ್ಡದೊಂದು ಬಹುಮಾನ ಸಿಗ್ತತಿ.
ಅಕ್ಕ ನಿನ್ನ
ಬಹುಮಾನ ಅಲ್ಪ ಮಾವ, ಅದ
ಹಾಂ,
ಆ ಒಗಟ್ ಹೇಳ್ಯವಿ
ಒಗಟದ ಒಗಟ.
ಹೋಗುತ್ತೆ.
ಮಾವು ನೋಡಿ ಎಷ್ಟು ಖುಷಿಯಾಗಿ ಹೇಳ್ಬಿಟ್ಟಾರಕ್ಕ.
ಅಗ್ರ ಐತಲ್ಲ ಹೇಳ್ಬಿಟ್ಟನ.
ಹಾ
ಏ ಆದ್ರೆ ನೀವು ಭಾರಿ ಟ್ರಿಕ್ಕಿ ಹಿಡ್ಕೊಂಬಂದಿರಿ ಬಿಡ್ಲಿ ಇವತ್ತು.
ಹಾ
ಅದು ಸಣ್ಣದಿದ್ರೂ ಹೇಳಕ್ ಬರ್ಲಿಲ್ಲ ಹಂಗೆ ಮಾಡಿರಿ.
ಹಾಂ ಕಾಟ ಐತದ.
ಹಾಂ, ಆತೇಳಿ ನನಗೆ ಟೈಮ್ ಕೊಡ್ರಿ, ಮುಂದಿನ ವಿಡಿಯೋಕ್ಕೆ ತಿಳಿಸ್ತಾನೆ.
ಹ್ಮ್
ಮುಂದಿನ ನೋಡ್ಯದ ಹೇಳ್ತೀಯ?
ಸರಿ ತಗೋ.
ಹಾಂ,
ಸರಿ ತಾಮ ಆತು.
ನೋಡಪ್ಪ ಮಂಜಪ್ಪ ಕಾಕ.
ತಮ್ಮ ಸಾಕು ಕೇಳಿಬಿಡು, ಬೆಂದಾತಿ ಕೇಳಿಬಿಡು.
ಹಾಂ ಹಾಂ
ಬಡ ಬಡದಲ್ಲಿ ಹಾಕ್ಯ ಬರ್ತಾ ಹಾಕ್ಯಾ ಬಿಡೋದು
ನಡಿ ಹೋಗ ನಡಿ.
ತಮ್ಮ.
ಹ್ಞೂ ಹ್ಞೂ ಅಮ್ಮ ನೋಡ. ಆಹಾ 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 ಹ್ಞೂ ಅಣ್ಣ, ಮೂಳೆ ತುಪ್ಪ ರಸ ಹೇಳ್ಕಂತವಲ್ಲ, ಹಂಗೆ ಬಂದ ಹಂಗತ್ತಲ್ಲ.
ಹ್ಞೂ ಹೌದಾ? ಹಂಗಾಕಲ್ಲ.
ಹಾಂ ಆಹಾ
ಬಿಡ ಹೀರೆಕಾಯಿ ಎಣ್ಣೆಗಾಯಿ ತುಪ್ಪ ತಿನ್ನ ಹಾಕತ್ ನೋಡ್ಲೆ.
ಆಮೋ ಆಮೋ ಹಾಂ ಮೂವ ಭಾರಿ ಆಗೈತೆ.
ಹಾಂ
ಹಾಂ ಮೂವ ಮಸಾಲೆ ಹಾಕಿರೋದಕ್ಕೆ ಅದಕ್ಕೆ ಏನು ಟೇಸ್ಟ್ ಆಗೈತೆ ಅಂತ ಮಾಡಿ. ಹಾಂ
ಮಸಾಲೆ ಹಾಕಿರ್ಕಲ್ಲ, ರುಬ್ಬೇಕಿರೋದಕ್ಕ.
ಹ್ಞೂ
ಹ್ಞೂ
ಅದ್ರಾಗ ಹೋಳ್ ಮಾಡಿ ನಡಿ ಸುಶ ನೋಡ, ದಿನ ಮಸಾಲೆ ಐತಿ, ಭಾರಿ ಟೇಸ್ಟ್ ಬಿಡ.
ಹೊಡಿ ರಂಪು ಹೊಡಿ.
ಹಾಂ ನೀನು ಹ್ಞೂ ಹ್ಞೂ ತುಪ್ಪನ ಬರುತ್ತೆ ಅಮ್ಮ.
ಹ್ಞೂ
ಹ್ಞೂ ಅಣ್ಣ,
ಅಮ್ಮ
ಹೀರೆಕಾಯಿ ಒಣಗಾಯಿ ಅರ್ಧಾಗ ಬ್ಯಾಡಗಿ ಮೆಣ್ಸಿನ್ಕಾಯಿ, ಅರ್ಧಾಗ ಗುಂಟೂರು ಮೆಣ್ಸಿನ್ಕಾಯಿ, ಮಸಾಲೆ ಪದಾರ್ಥ ಹಾಕಿ ರುಬ್ಬಿರೋದಕ್ಕೆ ಅದಕ್ಕೆ ಏನು ಸಖತ್ತಾಗೈತಲ್ಲ.
ಹಾಂ ಭಾರಿ ತಗೊಂಬ.
ಹಾಂ
ಅನ್ನ ಜೊತೆಗೆ ಏನು ಹೊಟ್ಟು ತಗೊಂಬ, ಹೀರೆಕಾಯಿ ಮಸಾಲೆ ಎಣ್ಣೆಗಾಯಿ ಭಾರಿ ಹೊಟ್ಟು ತಗೊಂಬ.
ಹೌದು ಬಿಡು, ಹೌದು ಒಟ್ಟು ಹಾಕ್ ಸುಮ್ಮನೆ.
ಹ್ಞೂ
ಹ್ಞೂ
ನಾಗಪ್ಪ ಸಂಪ್ ನೋಡಿ ಇವತ್ತೆ
ಹ್ಞೂ
ಹ್ಞೂ.
ಸಂಪ ಫುಲ್ ಸಂಪ ಹಂಗಾರೆ ಇವತ್ತ.
ಫುಲ್ ಸಂಪು.
ಹ್ಞೂ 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 ಹ್ಞೂ.
ಹ್ಞೂ.
ಹ್ಞೂ.